ಎಲ್ರಿಗೂ ನಮಸ್ಕಾರ ರೀ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಜಗದೊಳ್ ತಂಡದವರು. ಇವತ್ತು ಆಮ್, ಒಂದು ಭಾಳ ಹಳೆ ಕಥೆ ನೋಡೋಣ. ಇದರಲ್ಲಿ ನರಸಿಂಹದೇವರದರ, ಆಮೇಲೆ ಅವರಿಂದ ಹುಟ್ಟಿದ್ಲು ಅನ್ ಹೇಳೋ ತುಂಗಭದ್ರಾ ನದಿಯದ, ನರನಾರಾಯಣ ಅನ್ನೋ ಇಬ್ರು ಋಷಿಗಳು, ಆಮೇಲೆ ಯುಗ ಯುಗಾಂತರ ನಡೆದ ಒಂದು ಒಂದು ದೊಡ್ಡ ಯುದ್ಧದ ಕಥೆಯದ.
ಹೌದು, ಈ ಎಲ್ಲಾದ್ರೂ ನಡುಕು ಒಂದು ಸಂಬಂಧ ಅದ ನೋಡ್ರಿ. ಬಹಳ ಆಸಕ್ತಿಕರವಾದ ವಿಷಯ ಇದು.
ಹಂಗಾರ ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಆಮ್, ಕಥೆ ಶುರುವಾಗೋದು ಹಿರಣ್ಯಕಶಿಪು ಅನ್ನೋ ರಾಕ್ಷಸನಿಂದ ಅಲ್ವಾ?
ಹೌದು ಹೌದು, ಅವನು ಬ್ರಹ್ಮನಿಂದ ವರ ಪಡ್ಕೊಂಡಿದ್ದ. ತನಗೆ ಸಾವೇ ಇಲ್ಲ, ಹಂಗೆ ಹಿಂಗೆ ಅಂತ ಬಹಳ ಮೆರೀತಿದ್ದ.
ಆಮೇಲೆ ತನ್ನ ಮಗ ಪ್ರಹ್ಲಾದ ವಿಷ್ಣು ಭಕ್ತ ಅಂತ ಗೊತ್ತಾದ್ಮೇಲೆ ಬಹಳ ಕಾಟಕುಟ ಅಂತಾರಲ್ಲ.
ಹ್ಮ್ ಬಹಳ ಕಾಟ ಕೊಟ್ಟ. ಕಡಿಕೆ ಈ ಕಂಬದಾಗದಾನೆ ನಿನ್ನ ವಿಷ್ಣು ಅಂತ ಕೇಳಿದಾಗ ಪ್ರಹ್ಲಾದ ಅವನು ಎಲ್ಲಾ ಕಡೆ ಅದಾನ ಅಂತ ಧೈರ್ಯದಿಂದ ಹೇಳ್ದ.
ಆಗ ಹಿರಣ್ಯಕಶಿಪು ಕೋಪದಿಂದ ಆ ಕಂಬ ಒಡೆದಾಗ ಒಳಗಿಂದ ನರಸಿಂಹದೇವರು ಬಂದ್ರು.
ಕರೆಕ್ಟ್. ಆ Narasimha ರೂಪ ನೋಡ್ರಿ, ಅದೊಂದು ವಿಶೇಷ. ಮನುಷ್ಯನೂ ಅಲ್ಲ, ಪ್ರಾಣಿನೂ ಅಲ್ಲ. ಹಿರಣ್ಯಕಶಿಪುನಿಗೆ ಸಿಕ್ಕಿದ ವರದ ಯಾವ ಷರತ್ತಿಗೂ ಅದು ಒಳಗಾಗ್ಲಿಲ್ಲ. ಸಂಜೆ ಹೊತ್ತಿಗೆ ಅರಮನೆ ಹೊಸ್ತಿಲ ಮ್ಯಾಲೆ, ಅಂದ್ರೆ ಒಳಗೂ ಅಲ್ಲ ಹೊರಗೂ ಅಲ್ಲ, ಆಮೇಲೆ ತಮ್ಮ ಉಗುರುಗಳಿಂದಲೇ, ಅಂದ್ರೆ ಯಾವ ಆಯುಧಾನೂ ಇಲ್ಲದೆ ಹಿರಣ್ಯಕಶಿಪುನ ಸಂಹಾರ ಮಾಡಿಬಿಟ್ರು.
ಹ್ಮ್ ಆದ್ರೆ ಕಥೆ ಅಲ್ಲಿಗೆ ಮುಗಿಲಿಲ್ಲ ಅಂತ ನೀವ್ ಹೇಳ್ರಿ.
ಖಂಡಿತ ಇಲ್ಲ. ಯಾಕಂದ್ರೆ ಸಂಹಾರ ಆದ್ಮೇಲೆ ನರಸಿಂಹದೇವರ ಕೋಪ ಅದು ಕಡಿಮೆನೇ ಆಗ್ಲಿಲ್ಲ.
ಹೌದಾ?
ಹೌದು, ಇಡೀ ಜಗತ್ತೇ ನಡುಗಿ ಹೋಯಿತು ಆ ಕೋಪಕ್ಕೆ. ಬ್ರಹ್ಮ, ಶಿವ ಯಾರಿಂದಲೂ ಆ ಕೋಪ ತಡೆಯಕ್ಕಾಗ್ಲಿಲ್ಲ.
ಆ ಕೋಪದ ಬಿಸಿಯಿಂದಲೇ ಹಾ ದೇವರ ಹಣೆಯಿಂದ ಎರಡು ಬೆವರಿನ ಹಣಿಗಳು ಭೂಮಿ ಮೇಲೆ ಬಿದ್ವು ಅಂತಾರಲ್ಲ, ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕಣೆಗೆ.
ಹೌದು, ಅದೇ. ಆ ಹಣಿಗಳಿಂದಲೇ ತುಂಗ ಅಂದ್ರೆ ವೇಗ, ಚುರುಕುತನ, ಮತ್ತೆ ಭದ್ರ ಅಂದ್ರೆ ಶಾಂತಿ, ಗಾಂಭೀರ್ಯ, ಈ ಎರಡು ನದಿಗಳು ಹುಟ್ಟಿದ್ವು.
ಹಾ, ಆಮೇಲೆ ಇವೆರಡೂ ಕೂಡಿ ತುಂಗಭದ್ರಾ ನದಿಯಾದು.
ಹೌದು, ಅದಕ್ಕೆ ಹೇಳ್ತಾರೆ ಅದು ಬರೀ ನೀರಲ್ಲ, ದೇವರ ಶಕ್ತಿಯ ಒಂದು ಅಂಶವೇ ಅಲ್ಲಿ ಹರಿತಿದೆ ಅಂತ. ದೇವರ ಕೋಪದಿಂದ ಹುಟ್ಟಿದ ನದಿ ಅದು.
ಹ್ಮ್ ಕೋಪ ತಣ್ಣಗಾದ್ಮೇಲೆ ಆಮೇಲೇನಾಯ್ತು?
ಕೋಪ ತಣ್ಣಗಾದ್ಮೇಲೆ ನರಸಿಂಹದೇವರ ಒಳಗಿಂದಲೇ ಇಬ್ಬರು ಋಷಿಗಳು ಬಂದ್ರು, ನರ ಮತ್ತು ನಾರಾಯಣ.
ನರ ಮತ್ತು ನಾರಾಯಣ ಅಂದ್ರೆ?
ನರ ಅಂದ್ರೆ ಶ್ರಮ, ಧರ್ಮದ ದಾರಿಯಲ್ಲಿ ಮಾಡೋ ಕೆಲ್ಸದ ಸಂಕೇತ. ನಾರಾಯಣ ಅಂದ್ರೆ ಜ್ಞಾನ, ತಿಳುವಳಿಕೆಯ ಪ್ರತೀಕ. ಇವರಿಬ್ಬರು ಲೋಕ ಕಲ್ಯಾಣಕ್ಕಾಗಿ ಬದ್ರಿಕಾಶ್ರಮಕ್ಕೆ ಹೋದ್ರು. ಅಲ್ಲಿ ದೊಡ್ಡ ತಪಸ್ಸು ಶುರು ಮಾಡಿದ್ರು.
ಸರಿ.
ಅದೇ ಹೊತ್ತಿಗೆ ಸಹಸ್ರ ಕವಚ ಅನ್ನೋ ಇನ್ನೊಬ್ಬ ರಾಕ್ಷಸ ಹುಟ್ಟಿದಾನಂತ.
ಹೌದು, ಅವನ ಕಥೆನೇ ಬೇರೆ. ಅವನಿಗೆ ಸೂರ್ಯದೇವರು ಸಾವಿರ ಕವಚಗಳನ್ನು ಕೊಟ್ಟಿದ್ರು.
ಸಾವಿರ ಕವಚಗಳು!
ಹೌದು, ಒಂದೊಂದು ಕವಚ ಒಡಿಬೇಕಂದ್ರೆ ಸಾವಿರಾರು ವರ್ಷ ತಪಸ್ಸು ಮಾಡ್ದವರೇ ಬೇಕು. ಅಷ್ಟೇ ಅಲ್ಲ, ಆ ಕವಚ ಒಡೆದ ತಕ್ಷಣ ಅವರು ಸಾಯ್ಬೇಕಿತ್ತು. ಅಂಥ ವರ.
ಹಬ್ಬಬ್ಬಾ, ಹಂಗಿದ್ರೆ ಅವನನ್ನು ಸೋಲ್ಸೋದ್ ಹೆಂಗೆ?
ಇಲ್ಲೇ ನೋಡ್ರಿ ನರನಾರಾಯಣರ ವಿಶೇಷತೆ. ಅವರು ಒಂದು ವಿಚಿತ್ರವಾದ ಯುದ್ಧ ಶುರು ಮಾಡಿದ್ರು. ಬಹಳ ಬಹಳ ದೀರ್ಘವಾದ ಯುದ್ಧ ಅದು.
ಹೆಂಗೆ?
ಒಬ್ಬರು ಅಂದ್ರೆ ನರ ನೂರು ವರ್ಷ ಯುದ್ಧ ಮಾಡಿ ಒಂದು ಕವಚ ಒಡಿತಿದ್ರು. ಒಡೆದ ತಕ್ಷಣ ಅವರು ತಪೋಬಲದಿಂದ ಮತ್ತೆ ಜೀವ ಪಡ್ಕೊಂಡು ತಪಸ್ಸಿಗೆ ಹೊಡ್ತಿದ್ರು.
ಓ,
ಆಗ ನಾರಾಯಣ ಬಂದು ಅವರು ನೂರು ವರ್ಷ ಯುದ್ಧ ಮಾಡಿ ಇನ್ನೊಂದು ಕವಚ ಒಡಿತಿದ್ರು. ಹೀಗೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಸಾವಿರಾರು ವರ್ಷಗಳ ಕಾಲ ಯುದ್ಧ ಮಾಡಿ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳನ್ನು ಒಡೆದರು.
ಸಾವಿರಾರು ವರ್ಷ! ಇದು ಯುದ್ಧ ಅನ್ನೋಕಿನ್ನ ಒಂದು ಒಂದು ದೊಡ್ಡ ಯಜ್ಞದ ಹಾಗಿತ್ತು ಅಂದ್ಹಾಗಾತು.
ಖಂಡಿತವಾಗಿಯೂ ಅದು ಬರೀ ಶಕ್ತಿ ಪ್ರದರ್ಶನ ಅಲ್ಲ, ತಾಳ್ಮೆ, ಶಿಸ್ತು, ನಿರಂತರ ಪ್ರಯತ್ನ, ಧರ್ಮಕ್ಕಾಗಿ ಮಾಡಿದ ಒಂದು ಮಹಾಯಜ್ಞ ಅದು. ಕೊನೆ ಕವಚ ಉಳಿದಾಗ ಆ ಸಹಸ್ರ ಕವಚ ಹೆದರಿ ಸೂರ್ಯದೇವರ ಹತ್ರ ಓಡಿಯೋದ.
ಕಥೆ ಇಲ್ಲಿಗೆ ಮುಗಿಲಿಲ್ಲ ಅನ್ಸತ್ತೆ. ಮುಂದೆ ದ್ವಾಪರ ಯುಗ ಬಂತು.
ಹೌದು, ಕರೆಕ್ಟ್. ದ್ವಾಪರ ಯುಗದಲ್ಲಿ ನಾರಾಯಣನೇ ಶ್ರೀಕೃಷ್ಣನಾಗಿ ಹುಟ್ಟಿದ್ರು, ನರನೇ ಅರ್ಜುನನಾಗಿ ಹುಟ್ಟಿದ್ರು.
ಆ ಹಾಗಾದ್ರೆ ಆ ಸಹಸ್ರ ಕವಚ.
ಆ ಸಹಸ್ರ ಕವಚ ಆ ಕೊನೆಯ ಒಂದು ಕವಚದೊಂದಿಗೆ ಕರ್ಣನಾಗಿ ಹುಟ್ಟಿದ. ಅವನಿಗೆ ಜನ್ಮದಿಂದಲೇ ಆ ಕವಚ ಮತ್ತು ಕುಂಡಲಗಳು ಜೊತೆಯಲ್ಲೇ ಇದ್ದವು.
ಅಂದ್ರೆ ಆ ಹಳೆ ಯುಗಗಳ ಯುದ್ಧದ ಮುಂದುವರೆದ ಭಾಗವೇ ಮಹಾಭಾರತ ಯುದ್ಧದ ಒಂದು ಮುಖ್ಯ ಅಂಶವಾಗಿ ಬಂತು.
ಹೌದು ಹೌದು, ಕರ್ಣ ಕೌರವರ ಕಡೆ ಸೇರ್ದ. ಕುರುಕ್ಷೇತ್ರ ಯುದ್ಧ ಶುರು ಆಗೋಕಿನ್ನ ಮೊದಲು ಕೃಷ್ಣನ ಯೋಜನೆ ಪ್ರಕಾರ ಇಂದ್ರ ಬ್ರಾಹ್ಮಣನ ವೇಷದಲ್ಲಿ ಬಂದ.
ಹ್ಮ್
ಬಂದು ಕರ್ಣನಿಂದ ಆ ಕವಚಕುಂಡಲಗಳನ್ನ ದಾನವಾಗಿ ಪಡ್ಕೊಂಡ. ಕೊನೆಗೆ ಯುದ್ಧಭೂಮಿಯಲ್ಲಿ ಶ್ರೀಕೃಷ್ಣನ ಮಾರ್ಗದರ್ಶನ ಇತ್ತಲ್ಲ, ಅರ್ಜುನನು ಕರ್ಣನನ್ನು ಸೋಲಿಸಿದ.
ಇದರೊಂದಿಗೆ ಆ ನರನಾರಾಯಣರ ಯುಗಯುಗಾಂತರದ ಕೆಲಸ ಪೂರ್ತಿಯಾಯ್ತು ಅನ್ನೋ ಹಾಗಾಯ್ತು.
ನಿಶ್ಚಿತವಾಗಿಯೂ ಸಹಸ್ರಕವಚನ ಕೊನೆಯ ಅಂಶವೂ ಅಲ್ಲಿಗೆ ನಾಶವಾಯಿತು.
ನೋಡಿದ್ರಲ್ಲ, ಎಂಥ ಸಂಬಂಧ ಇದು! ನರಸಿಂಹದೇವರ ಕೋಪ, ಅದರಿಂದ ಹುಟ್ಟಿದ ತುಂಗಭದ್ರಾ ನದಿ, ಆಮೇಲೆ ಅವರೊಳಗೊಂದ ಬಂದ ನರನಾರಾಯಣರು, ಸಾವಿರಾರು ವರ್ಷಗಳ ಯುದ್ಧ, ಕೊನೆಗೆ ಕೃಷ್ಣ ಅರ್ಜುನರಾಗಿ ಬಂದು ಕರ್ಣನ ರೂಪದಲ್ಲಿದ್ದ ಆ ರಾಕ್ಷಸ ಶಕ್ತಿಯನ್ನ ಸಂಹಾರ ಮಾಡಿದ್ದು. ಅಂದ್ರೆ ಧರ್ಮ ಹೇಗೆ ತಾಳ್ಮೆ, ಯುಕ್ತಿ ಮತ್ತು ದೈವಶಕ್ತಿಯಿಂದ ಯುಗಯುಗಗಳಲ್ಲಿ ಗೆಲ್ಲುತ್ತದೆ ಅನ್ನೋದಕ್ಕೆ ಇದೊಂದು ಅದ್ಭುತ ಕಥಾನಕರಿ.
ಹೌದು, ಈ ಕತಿ ನಮಗೆ ಒಂದು ಮುಖ್ಯವಾದ ವಿಚಾರ ತಿಳಿಸತೈತಿ. ಏನು ಅಂದ್ರೆ, ದೈವಿಕ ಶಕ್ತಿ, ಪ್ರಕೃತಿ ಅಂದ್ರೆ ಇಲ್ಲಿ ನದಿ ಮತ್ತು ಮನುಷ್ಯರ ಪಾತ್ರಗಳು, ಇವೆಲ್ಲ ಬೇರೆ ಬೇರೆ ಕಾಲಮಾನಗಳಲ್ಲಿ ಹೇಗೆ ಒಂದಕ್ಕೊಂದು ಸೇರಿಕೊಂಡಿವೆ ಮತ್ತು ಎಲ್ಲವೂ ಧರ್ಮಸ್ಥಾಪನೆಯ ಒಂದು ದೊಡ್ಡ ಯೋಜನೆಯ ಭಾಗವಾಗಿ ಹೇಗೆ ನಡೀತದೆ ಅಂತ.
ಇದು ಬರೀ ಒಂದು ಪೌರಾಣಿಕ ಕಥೆಯಲ್ಲ.
ಅಲ್ಲವೇ ಅಲ್ಲ, ಇದು ದೈವಿಕ ಸಂಕಲ್ಪ, ಪ್ರಕೃತಿ ಮತ್ತು ಮನುಷ್ಯರ ಪ್ರಯತ್ನಗಳ ನಡುವಿನ ಆಳವಾದ, ನಿರಂತರವಾದ ಸಂಪರ್ಕವನ್ನ ತೋರಿಸ್ತೈತೆ.
ಈ ದೃಷ್ಟಿಕೋನದಿಂದ ನೋಡಿದ್ರೆ ನಿಜಕ್ಕೂ ಒಂದು ಹೊಸ ಆಲೋಚನೆ ಬರ್ತದೆ. ಧರ್ಮದ ಜಯಕ್ಕೆ ಕೇವಲ ಆ ಕ್ಷಣದ ಶಕ್ತಿ ಸಾಲದು, ಯುಗಯುಗಾಂತರಗಳ ತಾಳ್ಮೆ, ಯೋಜನೆ, ದೈವಿಕ ಸಂಕಲ್ಪ ಎಲ್ಲ ಬೇಕು ಅಂತ ಇದು ನೆನಪಿಸ್ತದೆ. ಬಹುಶಃ ಇಂಥ ದೈವಿಕ ಚಕ್ರಗಳು ಇಂದಿಗೂ ನಡೀತಾನೆ ಇರ್ಬೋದೇನೋ, ಯೋಚನೆ ಮಾಡೋ ವಿಷಯ ಇದು. ಸರಿ, ನಮ್ಮ ಜಗತೋಳ್ ಚಾನೆಲ್ನ ಈ ಒಂದು ವಿಶ್ಲೇಷಣೆ ಕೇಳಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು. ಮುಂದಿನ ಸಲ ಇಂಥ ಇನ್ನಷ್ಟು ಆಳವಾದ ವಿಷಯಗಳೊಂದಿಗೆ ಮತ್ತೆ ಬರ್ತೀವಿ.
ಹೌದು, ಖಂಡಿತ.
ಈ ಚರ್ಚೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡ್ರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.